ಗೋಷ್ಠಿ ಕರೆದ ಉದ್ದೇಶ ಕನೇರಿ ಮಠದ ಪರಮ ಪೂಜ್ಯ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳ ಮತ್ತು ಪ್ರತ್ಯೇಕ ಲಿಂಗಾಯತ ಧರ್ಮವನ್ನು ಪ್ರತಿಪಾದಿಸ್ತಕ್ಕಂಥ ಸ್ವಾಮಿಗಳ ಮಧ್ಯೆ ಸಂಘರ್ಷ ಪ್ರಾರಂಭ ಆಗ್ಯದ. ಇದು ಬಹಳ ವರ್ಷಗಳಿಂದ ನಡೀತಾ ಇದೆ. ಅದ ಪ್ರಾಥಮಿಕ ಹಂತದಲ್ಲಿ ಅಂತ ಚರ್ಚೆಗೂ ಇವತ್ತಿನ ಚರ್ಚೆಗೂ ಬಹಳಷ್ಟು ಬದಲಾವಣೆ ಆಗ್ಯದ. ಇವತ್ತು 99% ಸ್ವಾಮಿಗಳು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತಕ್ಕಂಥ ಸಂದೇಶವನ್ನು ಕೊಡಕತ್ಯಾರ. ಪಂಚಪೀಠದ ಜಗದ್ಗುರುಗಳು ಕೂಡ ಹಿಂದೂ ವೀರಶೈವ ಲಿಂಗಾಯತರ ಇರೋಣ ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯದ ಅಧ್ಯಕ್ಷರಾದಂಥ BY ವಿಜಯೇಂದ್ರರು ಕೂಡ ನಾವೆಲ್ಲ ಹಿಂದೂಗಳು ಅಂತಕ್ಕಂಥ ಸಂದೇಶವನ್ನು ಕೂಡ ಇವತ್ತು ರಾಜ್ಯ ಜನರಿಗೆ ಕೊಟ್ಟಿದ್ದಾರೆ. ಆದರೆ ಕಾಂಗ್ರೆಸ್ ಇವತ್ತು ಹಿಂದೂಗಳನ್ನ ಇಬ್ಬಾಗ ಮಾಡಕ್ ಹೊರಟತ್. ಬಿಜಾಪುರದ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾದಂಥ MB ಪಾಟೀಲ್ರು ಈ ಮೊದಲು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಹಿಂದೂಗಳನ್ನ ಇಬ್ಬಾಗ ಮಾಡ್ಬೇಕಂತ ಹೇಳಿ ಕೈ ಸುಟ್ಕೊಂಡಿದ್ದಾರೆ. ಆ MB ಪಾಟೀಲ್ರಿಗೆ ಒಂದು ಮಾತನ್ನು ಹೇಳಕ್ ಇಚ್ಛೆ ಪಡ್ತೀನಿ. ನೀವು CM ಆಗುವ ಕನಸಿನಿಂದ ಹಿಂದೂಗಳನ್ನ ಇಬ್ಬಾಗ ಮಾಡಬೇಡ್ರಿ ಅಂತಕ್ಕಂಥ ಮನವಿಯನ್ನು ಕೂಡ ಅವ್ರಿಗೆ ನಾನು ಮಾಡಕ್ಕೆ ಇವತ್ತು ಇಚ್ಛೆ ಪಡ್ತಾ ಇದ್ದೀನಿ. ನೀವು CM ಆಗೋದಾದ್ರೆ ನಮ್ಮ ಅಭ್ಯಂತರ ಇಲ್ಲ, ನೀವು CM ಆಗ್ರಿ. ಅದು ಯಾವಾಗ ಆಗ್ಬೇಕಂದ್ರ ಈಗೇನು ನವೆಂಬರ್ ಕ್ರಾಂತಿ ಏನು ಚರ್ಚೆ ಆಗತೈತಿ, ಈ ನವೆಂಬರ್ ಕ್ರಾಂತಿಯೊಳಗೆ ನೀವು CM ಆಗ್ಬೇಕು. ಈಗ DK Shivakumar ಅವರು ಕೂಡ ಮುಖ್ಯಮಂತ್ರಿ ಆಗ್ಬೇಕು ಅಂತಕ್ಕಂಥ ವಿಚಾರದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯರನ್ನ ಕುರ್ಚಿಯಿಂದ ಕೆಳಗಿಳಿಸಿ CM ಆಗ್ಲಿಕ್ಕೆ ಡೈರೆಕ್ಟ್ ಆಗಿ ಪ್ರಯತ್ನ ಮಾಡಕತ್ತಾರ. ನೀವು MB Patil ನೀವು ಕೂಡ CM ಆಗುವ ಕನಸಿನಿಂದ ಸಿದ್ದರಾಮಯ್ಯರನ್ನ ಕೆಳಗಿಳಿಸಿ CM ಆಗಕ್ಕೆ ನೀವು ಇಂಡೈರೆಕ್ಟ್ ಆಗಿ ಪ್ರಯತ್ನ ಮಾಡಕತ್ತೀರಿ. ಅದು ನಮ್ಮ ಅಭ್ಯಂತರ ಇಲ್ಲ. ನೀವು CM ಆಗೋದಾದ್ರೆ ಇದೇ ನವೆಂಬರ್ದಾಗ ನೀವು ಈಗ ಇದ್ರೊಳಗೆ ಆಗ್ಬೇಕು. ಮುಂದೇನ್ರಿ ಹಿಂದೂಗಳನ್ನ ಡಿವೈಡ್ ಮಾಡಿ ಲಿಂಗಾಯತ್ ನಾಯಕನಾಗಿ ನೀವು CM ಆಗ್ಬೇಕತ್ತೇನ್ರಿ 2028ಕ್ಕೆ ಕನಸು ಕಂಡಿದ್ರೆ ಸಾಧ್ಯ ಇಲ್ಲ. ಯಾಕೆ 2028ಕ್ಕೆ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರ ಆಡಳಿತ ಇರ್ತದ. ನಾವು ಇನ್ನೊಂದು ವಿಶೇಷ ಹೇಳಕ್ ವಿಚಾರ ಹೇಳ್ತಾ ಇದ್ದೀನಿ. ಅವತ್ತು 2028ರಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿಯ 8 ಮತಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಆರಿಸಿ ಬರ್ತಾರೆ. ಅದಕ್ಕೆ ನಿಮಗೆ ಈಗ ಅವಕಾಶ ಇರೋದು ಈಗ ಮಾತ್ರ.
ಅಂತಕ್ಕಂಥದ್ದನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಇನ್ನೊಂದು ಏನಾಗೈತೆ ಅಂದ್ರೆ, ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ನಾಯಕರೇ ನೀವು ಲಿಂಗಾಯತ್ ನಾಯಕ ಆಗ್ಬೇಕಂತೇನೇನು ಪರಿತಪ್ಸಾಕೈತಿರಿ, ಅದು ಸಾಧ್ಯ ಇಲ್ಲ. ಯಾಕಂದ್ರೆ ನೀವು ಲಿಂಗಾಯತ್ ನಾಯಕ ಅಥವಾ ಹಿಂದೂ ನಾಯಕ ಆಗ್ಲಾಕ ನಿಮ್ಮ ನೈತಿಕ ಹಕ್ಕನ್ನು ನೀವು ಕಳ್ಕೊಂಡಿದ್ದೀರಿ. ಯಾಕೆ ಮೊನ್ನೆ ನಡೆದಂಥ ಧರ್ಮಸ್ಥಳದಲ್ಲಿ ಆದಂಥ ಒಂದು ಅನಾಹುತಗಳು ನೋಡಿದ್ರೆ, ಇವು ಧರ್ಮಸ್ಥಳದ ವೀರೇಂದ್ರ ಹೆಗಡೆಯವರು ಧರ್ಮಾಧಿಕಾರಿಗಳು ಇವತ್ತು ಬಹಳ ವರ್ಷಗಳಿಂದ ಹಳ್ಳಿ ಹಳ್ಳಿಗಳಲ್ಲಿ ಗ್ರಾಮೀಣ ಅಭಿವೃದ್ಧಿ ಸಂಘ ಮಾಡುವ ಮೂಲಕ ಅಲ್ಲಿರ್ತಕ್ಕಂಥ ಬಡವರಿಗಿರ್ಬೋದು, ಯುವಕರಿಗೆ, ನಿರುದ್ಯೋಗಿ ಯುವಕರಿಗಿರ್ಬೋದು, ಬಡ ಹೆಣ್ಣು ಮಕ್ಕಳಿಗೆ ಸ್ವಾವಲಂಬಿ ಬದುಕನ್ನು ಆಗ್ಲಿಕ್ಕೆ ಎಲ್ಲ ಪ್ರಯತ್ನ ಮಾಡಿದ್ದಾರೆ. ಇವತ್ತು ಅವ್ರು ಮಾಡ್ಯಾರ ತಿಳ್ಸಿಂದ ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಎಲ್ಲ ಬಡ ಹೆಣ್ಣು ಮಕ್ಕಳು ಇರ್ಬೋದು, ಎಲ್ಲರೂ ಸ್ವಾವಲಂಬಿಯಾಗಿ ಬದುಕಾಕತ್ತಾರೆ. ಇದರಿಂದ ಈ ಮತಾಂತರ ಮಾಡ್ತಕ್ಕಂಥ ವ್ಯಕ್ತಿಗಳನ್ನ ದೂರಿಟ್ಟಾರ ಅವ್ರು ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ ಕೂಡ. ಅದೇ ರೀತಿ ಇವತ್ತು ನೀವು ಆ ಧರ್ಮಸ್ಥಳದ ಗುರುಗಳಿಗೆ ಕೂಡ ಅನ್ಯಾಯ ಮಾಡಿದ್ರಿ. ಅದೇ ರೀತಿ ಇವತ್ತು ನಾವು ನೋಡ್ತಾ ಇದೀವಿ ಕಣಿಯರಿ ಗುರುಗಳದು ಇವತ್ತು ಸಾಮಾಜಿಕವಾಗಿ ಇವತ್ತು ಭಾಳಷ್ಟು ಬಡವರಿಗೆ, ಇವತ್ತು ರೈತರಿಗೆ ಮಾರ್ಗದರ್ಶನ ಮಾಡೋದಿರ್ಬೋದು, ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡ್ತಕ್ಕಂಥದ್ದಿರ್ಬೋದು, ಭಾಳಷ್ಟು ಸಾಮಾಜಿಕವಾಗಿ ಅವ್ರು ಹೋರಾಟ ಮಾಡಕತ್ತಾರೆ. ಅವರು ಮತ್ತು ಧರ್ಮಸ್ಥಳ ಗುರುಗಳು ಕಾರ್ಯವ್ಯಾಪ್ತಿ ಒಂಥರ ಸೇಮ ಅದ. ಆದ್ರೆ ಅಂಥ ಗುರುಗಳಿಗೂ ಕೂಡ ನೀವು ಬಿಡ್ತಾ ಇಲ್ಲ, ಅವ್ರಿಗೆ ಕೂಡ ಇವತ್ತು ಹಿಂಸೆ ಕೊಡ್ತಾ ಇದ್ದೀರಿ. ಇವತ್ತ ಪಂಚಮಸಾಲಿ ಸಮಾಜ ಭಾಳ ದೊಡ್ಡ ಸಮಾಜ, ರೈತಾಪಿ ಸಮಾಜ. ಅವರು ಬಡ ಮಕ್ಕಳಿಗಾಗಿ ಒಂದು 2A ಮೀಸಲಾತಿ ಹೋರಾಟ ಹಮ್ಮಿಕೊಂಡ್ರೆ ಬೆಳಗಾವಿ ಅಧಿವೇಶನದಲ್ಲಿ ತಾವು ಲಾಠಿ ಚಾರ್ಜ್ ಮಾಡಿದ್ರಿ. ಅದೇ ಪಂಚಮಸಾಲಿ ಸಮಾಜ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ, ಬೊಮ್ಮಾಯಿಯವ್ರು ಮುಖ್ಯಮಂತ್ರಿ ಇದ್ದಾಗ ಕೂಡ ಹೋರಾಟ ಮಾಡಿದ್ರು. ನಿಮ್ಮ ಥರ ಈ ಲಾಠಿ ಚಾರ್ಜ್ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಲಿಲ್ಲ. ಇವತ್ತು SC ST ಜನಾಂಗ, SC ST ಜನಾಂಗದ ಹಣವನ್ನು ಕೂಡ ನೀವು ಪ್ರತಿ ವರ್ಷ ದುರುಪಯೋಗ ಮಾಡ್ಕೋಕತ್ತೀರಿ. ST ಹಣವನ್ನು ಇಲೆಕ್ಷನ್ ಚುನಾವಣೆಗೆ ಬಳಕೆ ಮಾಡ್ಕೊಂಡ್ರಿ ನೀವು. ಇದೆಲ್ಲ ನೋಡಿದ್ರೆ ಇವತ್ತು ನಮಗೇನು ಅನ್ಸಾಕತ್ತೆ ಅಂದ್ರೆ, ನಮ್ಮ 1947ರ ಪೂರ್ವದಲ್ಲಿ ನಮ್ಮ ಬ್ರಿಟಿಷರೇನು ಭಾರತ ದೇಶ ಆಳ್ತಿದ್ರು. ಅವಾಗ ನಮ್ಮ ಹಿರಿಯರು ಏನು ಪೂರ್ವಜರು ಹೇಳ್ತಾರೆ ಅವ್ರು ಅನುಭವಿಸಿದ ಕಷ್ಟಗಳನ್ನು. ನಮಗೇನು ಅನ್ಸಾಕತ್ತೆ ಅಂದ್ರೆ, ಇವತ್ತು ರಾಜ್ಯದಲ್ಲಿ ಬ್ರಿಟಿಷರು ಬಂದು ಹೊಕ್ಕಾರೇನೋ ಅನ್ನುವಂಗ ಇವತ್ತು ವಾತಾವರಣ ಕ್ರಿಯೇಟ್ ಆಗೈತೆ ರಾಜ್ಯದಾಗ. ಅದಕ್ಕೆ ನೀವು ಮಾಡ್ಬೇಕಾದ ಕೆಲಸ ಸಾಕಷ್ಟು ಅದಾವ, ಆ ಕಡೆ ನೀವು ಲಕ್ಷ್ಯ ಕೊಡ್ತಾ ಇಲ್ಲ. ಇವತ್ತು ನಾ ಬಬಲೇಶ್ವರ ಮತಕ್ಷೇತ್ರದ ಒಬ್ಬ ಮತದಾರನಾಗಿ, ಭಾರತೀಯ ಜನತಾ ಪಕ್ಷ ಜಿಲ್ಲಾಧ್ಯಕ್ಷನಾಗಿ ಸಾಕಷ್ಟು ಹೋರಾಟಗಳು ಮಾಡ್ತಾ ಇದ್ದೀವಿ, ಪತ್ರಿಕಾಗೋಷ್ಠಿಗಳು ಮಾಡ್ತಾ ಇದ್ದೀವಿ. ನೀವು ಪತ್ರಿಕೆಯನ್ನು ಓದ್ತಿರೋ ಇಲ್ಲ ಅಂತಕ್ಕಂಥ ಪ್ರಶ್ನೆ ನಾವು ಬರಾಕತ್ತೈತಿ. ಇವತ್ತು ವಿರೋಧ ಪಕ್ಷದವರಿಗೆ ಕೇಳಿದಂಥ ಸಮಸ್ಯೆಗಳನ್ನು ಇಟ್ಟಾಗ ಅವು ಉತ್ತರ ಕೊಡಬೇಕಾದದ್ದು ಆಡಳಿತ ಇರ್ತಕ್ಕಂಥ ಸಚಿವರದ ಕೆಲಸ ಅದು. ಆದ್ರೆ ಆ ಕೆಲಸ ಮಾಡಾಕತ್ತಿಲ್ಲ. ಇವತ್ತು ಬಬಲೇಶ್ವರ ಮತಕ್ಷೇತ್ರದಾಗನ ಹಳ್ಳಿ ಹಳ್ಳಿಗಳ ರೋಡ್ ಹೆಂಗದಾವ ಅಂದ್ರೆ ತೆಗ್ಗುಂಡಿಂದ ಕೂಡ್ಬಿಟ್ಟಾವ.
ಅದನ್ನ ಬಿಡ್ರಿ, ಇವತ್ತು ನಾವು ಬಬಲೇಶ್ವರ ಕ್ಷೇತ್ರ ಬರ್ತಕ್ಕಂಥ ಹಳ್ಳಿಗಳು ಇವತ್ತು ಬಿಜಾಪುರ ಜಮಖಂಡಿ ರೋಡ್ ಇರ್ಬೋದು ಅಥವಾ ಬಿಜಾಪುರ ಗಲ್ಗಲ್ ರೋಡ್ ಬರ್ತಕ್ಕಂಥ ಹಳ್ಳಿಗಳು ಏನದ ಎಲ್ಲ ಹಳ್ಳಿಗಳು ಇವತ್ತು ಅವ್ರು ಬಿಜಾಪುರಕ್ಕೆ ಬರ್ಬೇಕಾಗ್ತೈತಿ. ಇಲ್ಲಿಗೆ ಹಾಸ್ಪಿಟಲ್ ದವಾಖಾನೆ ಕೆಲಸಕ್ಕೋ ಬೇರೆ ಬೇರೆ ಮಾರ್ಕೆಟಿಂಗೋ ಬರಬೇಕಾದಂಥ ಅನಿವಾರ್ಯದ. ಸೈಕಲ್ ಮೋಟರ್ ಮೇಲೆ ಬಂದು ಬರುವಂಥ ಸಂದರ್ಭದಾಗ ಅವ್ರು ಹೊಳ್ಳಿ ಹೋಗೋದು ಬರೋದು ಇಷ್ಟು ಕಷ್ಟ ಅನುಭವಿಸಕತ್ಯಾರ. ಭಾಳ ನೋವಿನ ಸಂಗತಿ ಅದ. ಯಾಕೆ ನೀವಂತೂ ಮತಕ್ಷೇತ್ರಕ್ಕೆ ಯಾವಾಗಲೂ ಬರ್ತೀರಿ, ಆ ತ್ರಾಸ ನಿಮ್ಗೆ ಆಗೋದಿಲ್ಲ. ಅಲ್ಲಿ ಮತಕ್ಷೇತ್ರದಲ್ಲಿ ಅನುಭವಿಸುವಂತಕ್ಕಂಥ ಈ ಜನಸಾಮಾನ್ಯರ ಕಷ್ಟಕ್ಕೆ ನೀವೇನು ಉತ್ತರ ಕೊಡ್ತಾ ಇದ್ರಿ ಅಂತಕ್ಕಂಥದ್ದು. ನಾನು ಕೂಡ ಒಂದಲ್ಲ ಪತ್ರಿಕಾಗೋಷ್ಠಿ ಮಾಡಿದ್ನಿ. ಆಶ್ರಮ ಸುತ್ತಮುತ್ತ ಬಡಾವಣೆ ಎಲ್ಲ ತೆಗ್ಗನ್ನು ಕೂಡ್ಯಾವತ್ತೇಸಂತ. ಬಿಜಾಪುರದಲ್ಲಿ ಬಹಳಷ್ಟು ಏರಿಯಾಗಳಲ್ಲಿ ತೆಗ್ಗುಂಡಿಗಳನ್ನು ಕೂಡಿದಾವ. ಅವಕ್ಕೆ ನೀವು ಗುಂಡಿಗಳನ್ನು ಮುಚ್ಚತಕ್ಕಂಥ ಕೆಲಸನೂ ಕೂಡ ನೀವು ಮಾಡ್ತಾ ಇಲ್ಲ. ಅದೇ ರೀತಿ ಬಿಜಾಪುರ ಗುತ್ತಿಗೆದಾರ ಪರಿಸ್ಥಿತಿ ಏನೋ ರಾಜ್ಯದಾಗ ಇವತ್ತು ಬಹಳ ಗಂಭೀರದ ಗುತ್ತಿಗೆದಾರ ಪರಿಸ್ಥಿತಿ. ರಾಜ್ಯದ ಬಿಡು, ನಾವೀಗ ನಾವು ಜಿಲ್ಲಾ ಅಧ್ಯಕ್ಷನಾಗಿ ನಾ ಬಿಜಾಪುರ ಉಸ್ತುವಾರಿ ಮಂತ್ರಿ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಬಿಜಾಪುರ ಜಿಲ್ಲೆ ಗುತ್ತಿಗೆದಾರರು ಇವತ್ತು ಬಹಳಷ್ಟು ಕಷ್ಟ ಅನುಭವಿಸಾಕತ್ಯಾರ. ಸಾಲಗಾರ ಬಂದು ಮನೆ ಮುಂದೆ ಕುಂಡ್ರಾಕತ್ಯಾರ. ಗುತ್ತಿಗೆದಾರರು ಮನೆ ಬಿಟ್ಟು ಪರಾರಿಯಾಗಿದ್ದಾರೆ. ಬಿಜಾಪುರ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಅವ್ರ ಬಗ್ಗೆ ಕಳಕಳಿ ಬೇಕಲ್ಲ ನಿಮಗ. ಇನ್ನೊಂದು ವಿಷಯಕ್ಕೂ ಪತ್ರಿಕಾಗೋಷ್ಠಿ ಮಾಡಿದ್ನೆ. ಇವತ್ತು ರಾಜ್ಯದಲ್ಲಿ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಬಹಳಷ್ಟು ಫೈನಾನ್ಸ್ ಪರಿಸ್ಥಿತಿಯಲ್ಲಿ ಬಹಳ ಕಠಿಣಾಗಿ ತೊಂದರೆ ಅನುಭವಿಸಕತ್ಯಾವ. ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಾಗಿರ್ಬೋದು, ಸಹಕಾರಿ ಮಂತ್ರಿ ಅಮಿತ್ ಶಾ ಆಗಿರ್ಬೋದು, ಇದನ್ನು ಅರಿತು ಏನು ಮಾಡಿದ್ರು ಅವರು, NCDC ಅಂತಕ್ಕಂಥ ಏನು ಕೇಂದ್ರ ಸರ್ಕಾರದ ಏನು ಹಣಕಾಸಿನ ಸಂಸ್ಥೆ ಅದ, ಅವ್ರು ಯಾವಾಗಲೂ ಈ ಸಹಕಾರಿ ಕ್ಷೇತ್ರಕ್ಕೆ ಸಾಲ ಕೊಡ್ಕೋತದಾರ. ಅವ್ರು ಸ್ವಲ್ಪ ಅಲ್ಲಿ ಬಡ್ಡಿ ಹೆಚ್ಚಿರ್ತದೆ, ಯಾವ ಲಾಸ್ ಅದಾವ ಉತ್ತೇಜನ ಆಗ್ಬೇಕಂತ ತಿಳಿಸಿಂದ ರಾಜ್ಯ ಸರ್ಕಾರಕ್ಕೆ ದುಡ್ಡು ಕೊಡಕ್ಕೆ ತಯಾರಿದ್ರು. ಆ ದುಡ್ಡು ತೆಗೆದುಕೊಂಡು ನೀವು ನಿಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸಹಕಾರಿ ಸಕ್ಕರೆ ಕಾರ್ಖಾನೆ ಕೊಟ್ರೆ ಸಕ್ಕರೆ ಕಾರ್ಖಾನೆ ಉತ್ತೇಜನ ಆಗ್ತಿದ್ದು. ಇಲ್ಲೇ ಪಕ್ಕದ ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರ ಸರ್ಕಾರ ಇವತ್ತು ಆ ಹಣವನ್ನು ಬಳಕೆ ಮಾಡಿಕೊಂಡು ಅಲ್ಲಿರ್ತಕ್ಕಂಥ ಸಹಕಾರಿ ರಂಗ ಇವತ್ತು ಉತ್ತೇಜನಗೊಂಡದ, ಸಕ್ಕರೆ ಕಾರ್ಖಾನೆ ಉತ್ತೇಜನಗೊಂಡಿದಾವ. ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಮಾತಾಡ್ತೀನಿ ನಾನು, ಇಲ್ಲಿ ಎರಡು ಸಹಕಾರಿ ಸಕ್ಕರೆ ಕಾರ್ಖಾನೆ ಅದಾವ. ಒಂದು ಭೀಮಾಶಂಕರ ಸಹಕಾರಿ ಸಕ್ಕರೆ ಕಾರ್ಖಾನೆ, ಅದಕ್ಕೆ ಅಧ್ಯಕ್ಷ ಯಾರದಾರ? ಕಾಂಗ್ರೆಸ್ನ ಶಾಸಕರ ಅಧ್ಯಕ್ಷರದಾರ. ಇನ್ನೊಂದು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ, ಅಲ್ಲಿ ನಾನು ಒಬ್ಬ ನಿರ್ದೇಶಕನಾಗಿದ್ದೀನಿ. ಆದ್ರೆ ಆಡಳಿತ ನಡೆಸಕ್ಕಂಥವ್ರು ಅಲ್ಲಿ ಅಧ್ಯಕ್ಷರಿರ್ಬೋದು, ಅಲ್ಲಿ ಕೆಲವೊಂದು ನಿರ್ದೇಶಕರು ನಿಮ್ಮ ಅನುಯಾಯಿಗಳದಾರ. ಇವತ್ತು ನೀವು ಅದ ಕಡೆನೂ ಗಮನ ಕೊಡ್ತಾ ಇಲ್ಲ. ನೀವು ಈ ಸಕ್ಕರೆ ಕಾರ್ಖಾನೆಗಳ ಉತ್ತೇಜನ ನಿಮಗೆ ನಾವು ಕೇಳ್ತೀವಿ ಅಂದ್ರೆ ಅರ್ಥ ಸಕ್ಕರೆ ಕಾರ್ಖಾನೆಗಳಿಗಲ್ಲ, ಅದನ್ನ ಸಕ್ಕರೆ ಕಾರ್ಖಾನೆಗಳಿಗೆ ಏನು ಸಕ್ಕರೆ ಕಬ್ಬನ್ನು ಪೂರೈಸ್ತಾರೋ ಆ ರೈತರಿಗೆ ಅನುಕೂಲ ಆಗ್ತದೆ ಅಂತಕ್ಕಂಥ ಒಂದು ಕಳಕಳಿಯಿಂದ ನಾವು ಕೇಳಕತ್ತೀವಿ. ಅದಕ್ಕೂ ಇಲ್ಲಿ ತನಕ ಉತ್ತರ ಕೊಡ್ತಾ ಇಲ್ಲ ನೀವು. ಇವತ್ತ ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯ ಕಾಲೇಜ್ ಆಗ್ಬೇಕಂತ ತಿಳಿಸಿಂದ ಕಳೆದ ಒಂದೂವರೆ ತಿಂಗಳಿಂದ ಸ್ಟ್ರೈಕ್ ಕೂತಾರ, ಹೋರಾಟ ಕೂತಾರ. ಹೋರಾಟ ಅಂದ್ರೆ ನಿಮ್ಮ ಕಣ್ಣಿಗೇನು ಕಾಣೋದಿಲ್ಲ ಏನದು? ಅಲ್ಲಿ ಕೂತಂಥವ್ರು ಏನು ಅವ್ರ ಮಕ್ಕಳು MBBS ಕಲಿಬೇಕಾಗಿಲ್ಲ. ಅವರು ಸಮಾಜಕ್ಕೆ ಕಳ್ಕೊಳ್ಳಿರ್ತಕ್ಕಂಥ ವ್ಯಕ್ತಿಗಳು ಇವತ್ತು ಬಿಜಾಪುರಕ್ಕೆ ಸರ್ಕಾರಿ ವೈದ್ಯ ಕಾಲೇಜ್ ಆಗ್ಬೇಕಂತ ತಿಳಿಸಿಂದ ಹೋರಾಟ ಮಾಡ್ತಿದ್ರೆ ಅವ್ರ ಕಡೆ ಗಮನನೇ ಇಲ್ಲ. ನಿಮ್ಮ ಕಡೆ ಒಬ್ಬ ಮುಖ್ಯಮಂತ್ರಿ ಬರ್ಬೇಕಲ್ಲಿ ಒಂದೂವರೆ ತಿಂಗಳಾಗೈತೆ ಅಂದ್ರೆ ಉಸ್ತುವಾರಿ ಮಂತ್ರಿ ಒಂದು ಬಿಡ್ರಿ, ಬಂದವರಿಗೆ ನಾವು ಮಾನವತೆ ಮೇಲೆ ಮಾನವತೆ ಇದ್ರೆ ಅವರನ್ನ ಇಲ್ಲ ನಾವು ಸರ್ಕಾರಿ ವೈದ್ಯ ಕಾಲೇಜ್ ಮಾಡ್ತೀವಿ, ಯಾಕೆ ಇಲ್ಲಿ ಎಲ್ಲ ವ್ಯವಸ್ಥೆ ಅದ ಸರ್ಕಾರಿ ವೈದ್ಯ ಕಾಲೇಜ್ ಮಾಡಕ್ಕೆ, ನಾವು ಮಾಡ್ತೀವಿ ಅಂತಕ್ಕಂಥ ಬಾಯಿಂದ ಹೇಳಿಕೆನೂ ಬರ್ಲಾರ್ದಂಗೆ ನಿಮ್ಗೆ ಬಾಯಿ ಬಿದ್ದು ಹೋಗೈತೆ ಅಂತಕ್ಕಂಥ ಒಂದು ಮಾತನ್ನು ಕೂಡ ಅವ್ರಿಗೆ ನಾ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಫುಡ್ ಪಾರ್ಕ್ ಬಿಜಾಪುರದಲ್ಲಿ ಒಂದು ಫುಡ್ ಪಾರ್ಕ್ ಭಾರತೀಯ ಜನತಾ ಸರ್ಕಾರ ಇದ್ದಾಗ ಆ ಫುಡ್ ಪಾರ್ಕಿಗೆ ಜಾಗವನ್ನು ಅಲಾಟ್ ಮಾಡ್ಕೊಂಡ್ರು. ಅದಕ್ಕೆ 5 ಕೋಟಿ ರೂಪಾಯಿ ರೊಕ್ಕ ರಿಲೀಸ್ ಮಾಡಿದ್ರು, ಹಣವನ್ನು ರಿಲೀಸ್ ಮಾಡಿದ್ರು. ಅದಕ್ಕೆ ಕಂಪೌಂಡ್ ಕಟ್ಟಿದಾರೆ ಅಷ್ಟೇ. ಈ ರೈತರಿಗೆ ಅನುಕೂಲ ಆಗುವಂಗ ಫುಡ್ ಪ್ರೊಸೆಸ್ ಆಗಿರ್ಬೋದು, ಸಾಕಷ್ಟು FPO ಸಂಸ್ಥೆಗಳದಾವ ವಿಜಯಪುರ ಜಿಲ್ಲೆಯಲ್ಲಿ. ಆ ಸಂಸ್ಥೆಗಳಿಗೆ ನೀವು ಜಾಗ ಅಲಾಟ್ ಮಾಡಿದ್ರೆ ಅವ್ರು ಕೋಲ್ಡ್ ಸ್ಟೋರೇಜ್ ಮಾಡ್ಬೋದು, ಬೇರೆ ಬೇರೆ ಆಕ್ಟಿವಿಟಿಗಳನ್ನು ಅಲ್ಲಿ ಮಾಡ್ಲಿಕ್ಕೆ ಅನುಕೂಲ ಆಗ್ತೈತಿ. ಇವತ್ತು ಮತ್ತೆ ಬೆಳೆ ಪರಿಹಾರ ವಿಷಯಕ್ಕೆ ಬಂದ್ರೆ ಇವತ್ತು ಕೇಂದ್ರ ಸರ್ಕಾರ ಘೋಷಣೆ ಮಾಡಿಬಿಡ್ತೀವಿ ಇವತ್ತು. ಆದ್ರೆ ಇವತ್ತು ರಾಜ್ಯ ಸರ್ಕಾರ ಬರೀ ಇನ್ನೂ ಸರ್ವೆ ಅನ್ಕೋತ ಬರೀ ಮೌನತನ ಮಾಡ್ತಾ ಇದೆ. ಯಾಕೆ ಇಷ್ಟು ಇನ್ನೂ ಹಿಂಗೆ ಈ ರೀತಿ ನೂರಾರು ಸಮಸ್ಯೆಗಳು ರಾಜ್ಯದಾಗ ಅದಾವ. ಅದಕ್ಕೆ ಅವು ಕಡೆ ಗಮನ ಕೊಡ್ರಿ. ಇವತ್ತು ನೀವು ಜಾತಿ ಜಾತಿ ಮಗಳ ಮಧ್ಯದಲ್ಲಿ ಜಗಳ ಹಚ್ಚತಕ್ಕಂಥ ಕೆಲಸ ಮಾಡಬೇಡ್ರಿ. ಮೊದಲು ಕೂಡ ಹಿಂದೂ ಮುಸ್ಲಿಂ ಅಂತಕ್ಕಂಥದ್ದು ಎಷ್ಟು ಬಾಂಧವ್ಯದ ಬದುಕಿತ್ತು ನಮ್ಮ ಹಳ್ಳಿಯೊಳಗೆ. ಅವಾಗ ಹಿಂದೂ ಲಿಂಗಾಯತ್ ಹಿಂದೂ ಮುಸ್ಲಿಂ ಅಂತ ನಾವು ಬರ್ಸ್ತಿದ್ವಿ ಶಾಲೆ ಒಳಗೆ. ಇವತ್ತು ಏನ್ರಿ ಹಿಂದೂ ಮುಸ್ಲಿಂ ಅಲ್ಲಿ ಏನು ಕೆಟ್ಟ ಭಾವನೆಗಳು ಬರಾಕತ್ತೇವ ಅಂದ್ರೆ ಇದಕ್ಕೆ ಇಂಡೈರೆಕ್ಟ್ ಆಗಿ ಕಾಂಗ್ರೆಸ್ ಸರ್ಕಾರ ಮಾಡಿದ ಇದು ಹುಳಿ ಹಿಂಡ್ತ ಕೆಲಸ ಮಾಡಿ ಹುಳಿನೇ ಕಾರಣ ಅಂತಕ್ಕಂಥದ್ದು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದ್ರ ಜೊತೆಗೆ 2013ನೇ ಇಸ್ವಿಯಲ್ಲಿ ಏನು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ರು. ಈ ಕಾಲುವೆಗಳಿಗೆ ರೈತರ ಜಮೀನನ್ನ ಭೂ ಸ್ವಾಧೀನ ಮಾಡ್ಕೊಂಡ್ರಿ. ಇವತ್ತು ಆ ಭೂಮಿ ಕಳೆದುಕೊಂಡವ್ರಿಗೆ ಭೂಮಿನೂ ಇಲ್ಲ, ಅವ್ರಿಗೆ ನೀರೂ ಇಲ್ಲ, ಅವ್ರಿಗೆ ಪರಿಹಾರನೂ ಇಲ್ಲ. ಅದ್ರ ಬಗ್ಗೆ ಹೆಚ್ಚಿನ ವಿವರವನ್ನು ಹೇಳಲಿಕ್ಕೆ ನಮ್ಮ ಬಿಜಾಪುರ ಜಿಲ್ಲೆಯವರೇ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರಾದಂಥ DG Biradar ವಕೀಲರು, ಅವ್ರು ನಮ್ಮ ರೈತ ಮೋರ್ಚಾದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಕೂಡ ಇವತ್ತು ಅದ್ರ ಬಗ್ಗೆ ರೈತರಿಗೆ ಆಗ್ತಕ್ಕಂಥ ಅನ್ಯಾಯದ ಬಗ್ಗೆ ತಾವು ಸ್ವಲ್ಪ ಮಾಹಿತಿ ಕೊಡ್ಬೇಕಂತ ಅವ್ರಿಗೆ ಮನವಿ ಮಾಡ್ತೀನಿ. ನನಗೆ ಅನಿಸ್ತೈತೆ ಸರ್, ಯಾಕಂದ್ರೆ ಕನ್ನೇರಿ ಶ್ರೀಗಳು ಮಾತಾಡಿದ್ದು ಆ ಗುರುಗಳಿಗೆ ಅವ್ರಿಗೆ ಸಂಬಂಧಪಟ್ಟ ವಿಷಯ ಅದು, ಅವ್ರು ಅದನ್ನು ಕ್ಲಿಯರ್ ಮಾಡಕತ್ತಾರೆ. ಈಗ ಅದನ್ನು ಬಿಜಾಪುರದವನಾಗ ನಾ ಹೇಳಕತ್ತೀನಿ, ನಾ MB ಪಾಟೀಲ್ರಿಗೆ ಕೇಳ್ತೇನೆ, MB ಪಾಟೀಲ್ರೆ ಈ ಥರ ನಿಮ್ಮ ಬಾಯಿ ಒಳಗೆ ನಿಮ್ಮ ಮನಸ್ಸಾಕ್ಷಿಯಾಗಿ ವಿಚಾರ ಮಾಡ್ರಿ, ಒಮ್ಮೆ ನಿಮ್ಮ ಬಾಯಿ ಒಳಗೆ ಇಂಥ ಮಾತುಗಳು ಬಂದಾವಿಲ್ಲೋ ಅಂತ ತಿಳಿಸಿಂದ ಅದನ್ನ ನೀವೇ ನಿಮ್ಮ ಮನಸ್ಸಿಗೆ ಹೇಳ್ಕೊಂಡ್ಬಿಡೋದು, ಹೊರಗೆ ಹೇಳ್ಬೇಡ್ರಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಮತ್ತು ನೀವು ಕನೇರಿ ಗುರುಗಳಿಗೆ ನೀವು ಯಾವ ರೀತಿ ಅನ್ಯಾಯ ಮಾಡ್ತಾ ಇದ್ದೀರಿ, ಇದೇ ರೀತಿ ನೀವು ಅನ್ಯಾಯ ಮುಂದುವರ್ಸಿದ್ರೆ ಇವು ಧರ್ಮಸ್ಥಳದ ದೊಡ್ಡ ಹೋರಾಟ ಆಯಿತು. ಅದೇ ರೀತಿ ಬಬ್ಲೇಶ್ವರದ ಜನ ನನಗೆ ದಿನ ಫೋನ್ ಹಚ್ಚಕತ್ತಾರೆ ಇವತ್ತು. ಸಾಮಾನ್ಯ ಜನ ಇವತ್ತು ನಿಜವಾಗಿ ಕೂಡ ಕನೇರಿ ಗುರುಗಳ ಬಗ್ಗೆ ಎಷ್ಟು ಗೌರವ ಅದ ಅನ್ನಕ ನನಗೆ ಬರ್ತಕ್ಕಂಥ ಫೋನ್ಗಳು ನೋಡಿದ್ರೆ ನಿಜವಾಗಿ ಕೂಡ ನಾನು ಹೆಮ್ಮೆ ಪಡ್ಬೇಕು ಕನೇರಿ ಗುರುಗಳ ಬಗ್ಗೆ. ಇವತ್ತು ಮೊಬೈಲ್ ತೆಗೆದ್ರೆ ಫೇಸ್ಬುಕ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಅವ್ರ ಬಗ್ಗೆ ಒಳ್ಳೆಯತನವನ್ನು ಬರಿತಕ್ಕದ್ದಾಗಿರ್ಬೋದು. ನೋಡಿದ್ರೆ ನಿಜವಾಗಿ ಕೂಡ ಇವತ್ತು ಇದೇ ರೀತಿ ಅವ್ರು ಅವ್ರ ಕನ್ಯರುಗಳಿಗೆ ಏನು ತೊಂದರೆ ಕೊಟ್ರೆ ಇಡೀ ಬಬಲೇಶ್ವರ ಮತಕ್ಷೇತ್ರ ಹಳ್ಳಿ ಹಳ್ಳಿಗಳಲ್ಲಿ ಜನ ದಂಗೆಗೆ ಹೇಳ್ತಾರ ಅಂತಕ್ಕಂಥದ್ದು ಕೂಡ ನನಗೆ ಸ್ವಇಚ್ಛೆಯಿಂದ ಬರುವಂಥ ವಾತಾವರಣ ಕಾರಣ ಆಗತ್ತೈತೆ. ನನಗೆ ಫೋನ್ ಬರ್ತಾವ ಆ ರೀತಿ.
ಈಗ ಅಧ್ಯಕ್ಷರ, ಕನ್ನೇರಿ ಶ್ರೀಗಳಿಗೆ ತಾವು ಭೇಟಿಯಾಗಿದ್ರೇನ್ರಿ?
ಕನ್ನೇರಿ ಶ್ರೀಗಳಿಗೆ ನಾವು ಭೇಟಿಯಾಗಿ ಇಲ್ಲ, ನಾನು ಕನ್ನೇರಿ ಶ್ರೀಗಳಿಗೆ ಹೋಗಿ ನಾವು ಆಶೀರ್ವಾದ ತೊಗೊಂಡ್ ಬಂದಿದ್ವಿ ರೀ.
ಈ ವಿಚಾರದ ಏನಾರ ಚರ್ಚೆ ಆಗಿದೆಯಾ ಭೇಟಿಯಾಗಿ? ಅದೇ ಭೇಟಿಯಾಗಿ ಇದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡಿದಾರ ಅಂತ ಕೇಳಿ.
ಚರ್ಚೆ ನಾವು ಮಾಡಿಲ್ಲ ಅದ್ರ ಬಗ್ಗೆ.
ಮತ್ತ ಅವರು ಒಂದು ಸಣ್ಣ ವಿಚಾರ, ಇದು ಇಡೀ ಕರ್ನಾಟಕದಾದ್ಯಂತ ಬೆಂಕಿ ಹತ್ತದ ಅಂದ್ರೆ ಇದಕ್ಕೆ ಹೋಗಿ ವಿಚಾರ ಮಾಡಿ ಕನ್ನೇರಿ ಶ್ರೀಗಳನ್ನು ಇದನ್ನು ಎಲ್ಲೋ ಒಂದ್ ಕಡೆ ಒಂದ್ ಹೆಜ್ಜೆ ಹಿಂದೆ ಇಟ್ಟು ಕ್ಷಮಾಪಣೆ ಕೇಳೋದಾಗ್ಲಿ, ವಿಷಾದ ವ್ಯಕ್ತಪಡಿಸೋದಾಗ್ಲಿ, ಕೇಳಿ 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 ಕಂಪ್ಲೀಟ್ ಕೇಳಿ, ಕಂಪ್ಲೀಟ್ ಕೇಳಿ, ವಿಷಾದ ವ್ಯಕ್ತಪಡಿಸೋದಾಗ್ಲಿ, ಇದು ಯಾರೋ ಬೇರೆ ಧರ್ಮದವ್ರಿಗಾಗಿದ್ದಲ್ಲ, ಅದು ಹಿಂದೂ ಧರ್ಮದವ್ರಿಗೆ ಹಿಂದೂ ಧರ್ಮಕ್ಕೆ ಬೈದಿರ್ತಕ್ಕಂಥದ್ದಲ್ವಾ?
ಸರ ಕ್ಷಮಾಪಣೆ ನಾ ಆಗಲೇ ಹೇಳೀನಿ, ಕ್ಷಮೆ ಕೇಳಿ
ಅದನ್ನ ಕ್ಷಮಾಪಣೆ ಕೇಳಿ ದೊಡ್ಡ ಮನಸ್ಸು ಯಾಕೆ, ಸಂತರಾಗಿ ದೊಡ್ಡ ಮನಸ್ಸು ಯಾಕೆ ಮಾಡ್ತಾ ಇದ್ದಾರೆ ಇವರು?
ಸರ್.
ಏನು ಸಾರ್ವಜನಿಕರ ಜೋಡಿ ಆಟ ಆಡ್ತಾ ಇದ್ದಾರೋ, ಏನು ಭಕ್ತರ ಜೋಡಿ ಆಟ ಆಡ್ತಾ ಇದ್ದಾರೋ, ಏನು ಅವ್ರು ಆಟ ಆಡ್ತಾ ಇದ್ರು, ಏನು ಇವ್ರು ಏನ್ ನಡೀತಾ ಇದೆ ಅಂತ?
ಸರ್ ಇದು ಗುರುಗಳ ಗುರುಗಳ ಮಧ್ಯೆ ನಡೆದಂಥದ್ದು. ಅವರು ಗಣೇ ಗುರುಗಳು ಹೇಳಿದಾರೆ, ಇದು ಬಿಜಾಪುರ ಭಾಷೆ ಅಂತ ಹೇಳಿದಾರೆ. ನಾನು ಹೇಳೀನಿ, ಯಾಕಂದ್ರೆ ನಾವು ಗೆಳೆಯರ ಗೆಳೆಯರೊಳಗೂ ನಾವು ದಿನ ಮಾತಾಡ್ತೀವಿ. ಅದು ನಮ್ಗೆ ಈ ಡ್ಯಾಶ್ ಡ್ಯಾಶ್ ಮಕ್ಕಳ ನಮಗೆ ಹತ್ತಾರ, ನಾವು ಗೆಳೆಯರ ಡ್ಯಾಶ್ ಡ್ಯಾಶ್ ಮಕ್ಳು ಹತ್ತೀವಿ.
ಗೆಳೆಯರಿದ್ರಿ ಗೆಳೆಯರಿದ್ರಿ
ಆ ಡ್ಯಾಶ್ ಮಕ್ಳು ಅಂದ ತಕ್ಷಣ ಡ್ಯಾಶ್ ಡ್ಯಾಶ್ ಮಕ್ಳು ಆಗೋದಿಲ್ಲ.
ಡ್ಯಾಶ್ ಹಾಕ್ತೀವಿ
ಅದು ಬಿಜಾಪುರದ ಭಾಷೆ ಹಂಗೆ ಬಂದ್ಬಿಟ್ಟೈತಿ, ಬಿಜಾಪುರ ಭಾಷೆ ಹಂಗೆ ಬಂದ್ಬಿಟ್ಟೈತಿ. ಅದಕ್ಕೆ ನಾ ಬಿಜಾಪುರದ ಇಷ್ಟ ಮಾತ್ರ ಹೇಳ್ಬೋದು. ಆ ಕನೆ ಗುರುಗಳ ಬಗ್ಗೆ ಅವ್ರು ಯಾಕಂದ್ರು ಏನಿಲ್ಲ ಅದ್ರ ಬಗ್ಗೆ ನಾ ಚರ್ಚೆ ಮಾಡಕ್ಕೆ ದೊಡ್ಡ ಗುರುಗಳದಾರ, ಅವ್ರ ಬಗ್ಗೆ ನಾ ಮಾತನಾಡಕ್ಕೆ ಹೋಗೋದಿಲ್ಲ. ಅದು ನಾ ಮಾತ್ರ ನಾವು ನಾನು ವೈಯಕ್ತಿಕ ನಾ ಹೇಳೋದಾದ್ರೆ ಇವತ್ತು ನಾವು ದಿನ ಗೆಳೆಯರ್ ಗೆಳೆಯರ್ ಬೈದಾಡ್ತೀವಿ. ಹಳ್ಳ್ಯಾಗ ಹುಟ್ಟಿ ಬಂದ ನಾನು ಒಬ್ಬ, ಯಾಕಂದ್ರೆ ಮತ್ ತಂದೆನ ಹಳ್ಳಿ ಒಳಗೆ ಸರ ತಂದೆ ಮಕ್ಕಳಿಗೆ ಈ ರೀತಿ ಬೈತಿರ್ತಾರ.
ಅಲ್ಲ. ಅದು ಅಧ್ಯಕ್ಷರೇ ಇಲ್ರಿ ಅಧ್ಯಕ್ಷರೇ, ವೈಯಕ್ತಿಕವಾಗಿ ನೀವು ಗೆಳೆಯರಿದ್ರೆ ಮನ್ಯಾಗ ಬೈಕೋರಿ, ಒಂದು ರೂಮ್ನ್ಯಾಗ ಬೈಕೋರಿ. ಸಾರ್ವಜನಿಕ ಸಭೆಗಳಲ್ಲಿ ಪ್ರವಚನ ಸಂದರ್ಭದಲ್ಲಿ ಅಷ್ಟೂ ಜನ ಮಠಾಧೀಶರು, ಸುಮಾರು 300 ಜನ ಮಠಾಧೀಶರು ಇದ್ರಲ್ಲಿ, ಸಿದ್ಧಗಂಗಾ ಶ್ರೀಗಳಿದ್ರು, ಅವರು ಸೂ ಡ್ಯಾಶ್ ಡ್ಯಾಶ ಹೇಗೆ ಅವ್ರಿಗೂ ಚಪ್ಪಲಿ ತಗೊಂಡು ಹೊಡಿತಾರ.
ಅದು ಎಷ್ಟು ಬಂಡ ಜನ ಮಠ ಇದ್ರು ಕ್ಲಿಯರ್ ಮಾಡಿದಾರೆ. ಇಲ್ಲ ನಾ ಹೇಳುದ್ರಿ, ಇಲ್ಲ ಅದೇನದಲ್ರಿ, ಅದು ಗುರುಗಳ ಮಧ್ಯೆ ನಡೆದಂಥದ.
ಏನದು ಮಾತು
ಅದಕ್ಕೆ ಈ ಕಾಂಗ್ರೆಸ್ ಸರ್ಕಾರ ಅದನ್ನ ನಿರ್ಬಂಧ ಏರಿ ಇದಷ್ಟು ದೊಡ್ಡ ಮಾಡ್ಯಾರ. ಈ ನಿರ್ಬಂಧ ಏರ್ಲಿಕ್ಕಂದ್ರೆ ಈ ಚರ್ಚೆನೆ ಬರ್ತಿದ್ದಿಲ್ಲ. ಅವ್ರು ಇದ್ರ ಬದ್ರ ಬೇದಾಡಿಲ್ಲ.
ಅಲ್ಲ.
ಹಿಂದೆ ಎಲ್ಲೇ ಬೈತ್ ನಮ್ಮ ಸಾರ್ವಜನಿಕ ಸಭೆಯಲ್ಲಿ ಮಾತಾಡಿರ್ಬೋದು.
ಲಿಂಗಾಯತ್ ಮಹಾಸಭಾದವರು ಅಧ್ಯಕ್ಷರೇ, ಲಿಂಗಾಯತ್ ಮಹಾಸಭಾದವರು ಪ್ರತಿಭಟನೆ ಮಾಡಿದಾರೆ, ಅದನ್ನ ಮನವಿ ಕೊಟ್ಟಿದ್ದಾರೆ ಅವರು.
ಸರ್ ಒಂದು ಹೇಳ್ತನಲ್ರಿ, ಅದ್ರ ಬಗ್ಗೆ ಗುರುಗಳು ಕ್ಲಿಯರ್ ಮಾಡಿದಾರ. ಅದನ್ನ ಆ ವಿಷಯವನ್ನು ನಾ ಮಾತು ದೊಡ್ಡವನಲ್ಲ.
ಲಿಂಗಾಯತ್ ಮಹಾಸಭಾದವ್ರು ಹೋಗಿ ಎಂ ಬಿ ಪಾಟೀಲ್ ಅವ್ರ ಹಾಕ್ತಾರಂದ್ರ
ಯಾಕಂದ್ರೆ ನಾವು ಹಿಂದೂಗಳಾಗಿ ನಮ್ಮ ಹಿಂದೂ ಗುರುಗಳು ಇವತ್ತು ಲಿಂಗಾಯತ್ ಪ್ರತ್ಯೇಕ ಧರ್ಮದವರು ಕೂಡ ಬಹಳಷ್ಟು ಕೆಟ್ಟ ಪದಗಳು ಬಳಸಿದ ಉದಾಹರಣೆಗಳದಾವ ಹಿಂದೂಗಳ ಬಗ್ಗೆ. ಅವು ಕೂಡ ಇವತ್ತು ಮೊಬೈಲ್ದಲ್ಲಿ ಫೇಸ್ಬುಕ್ನಲ್ಲಿ ವೈರಲ್ ಆಕೈತವ. ಲಿಂಗಾಯತ್ ಸ್ವಾಮಿಗಳು ಕೂಡ ಮಾತಾಡಿದ ಉದಾಹರಣೆಗಳು ಸಾಕಷ್ಟು ಅದಾವ. ಅವರು ಅವ್ರಿಗೆ ಮಾತನಾಡಿದ್ದಾರೆ. ಅವ್ರವ್ರ ವೈಯಕ್ತಿಕ ಅವರು ಅವ್ರೇನು ಪೊಲೀಸ್ ಕಂಪ್ಲೇಂಟೋ ಚರ್ಚೆನೋ ಇನ್ನೂ ಅವ್ರು ಸರಿ ಮಾಡ್ಕೋತಾರ ಅವರು.
ಅಲ್ಲ, ಲಿಂಗಾಯತ್
ಅದಕ್ಕೆ ನಾ ಕಾಂಗ್ರೆಸ್ ನಾ ಇವತ್ತು ನಾ ಪ್ರತ್ಯೇಕ ಗೋಷ್ಠಿ ಕರೆದದ್ದು, ಕಾಂಗ್ರೆಸ್ ಏನಿದು ಹುಳಿ ಹಿಂಡು ಕೆಲಸ ಮಾಡಾಕ್ತೈತಿ, ಇದನ್ನು ಬಂದ್ ಮಾಡ್ರಿ ಅಂತಕ್ಕಂಥದ್ದನ್ನು ಹೇಳಕ್ ನಾ ಪತ್ರಿಕಾಗೋಷ್ಠಿ ಕರೆದಿದ್ದೀನಿ. ಮತ್ತು ನಿಮಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಕೆಲಸಕ್ಕೆ ಭಾಳ ಬೇರೆ ಅದಾವ. ನೀವು ಕೆಲಸ ಇರ್ಲಿಕ್ಕಂದ್ರೆ ಬೇಕಾದ್ರೆ ಅದನ್ನ ಮಾಡಿರ್ತಿದ್ದೀನಿ. ಈ ರಾಜ್ಯದ ಜನ ಭಾಳಷ್ಟು ಕಂಗೆಟ್ಟಾರ.
ಪರಿಸ್ಥಿತಿ ಭಾಳ ಗಂಭೀರ ಆಗತ್ತೆ ರಾಜ್ಯದ್ದು. ಅದಕ್ಕೆ ಈ ಕಡೆ ಲಕ್ಷ ಕೊಡ್ರಿ ಅಂತ ಹೇಳಕ್ ನಾ ಪತ್ರಿಕಾಗೋಷ್ಠಿ ಕರೆದಿದ್ದೆ. ಅದನ್ನ ಅವರು ಗುರುಗಳು ಅವ್ರು ತಮಗೆ ಮತ್ತೆ ಇನ್ನಷ್ಟು ನಿಮ್ಮ ಕಡೆ ಅವ್ರು ಇವತ್ತು ನಿಮ್ಮ ಕಡೆ ಬರಬೇಕು, ಬಂದಾಗ ಅವ್ರು ಸ್ಪಷ್ಟೀಕರಣ ಕೊಡ್ತಾರೆ. Right, thank.